ವೀಕ್ಷಕರೇ, ಮಹತ್ವದ ವರದಿ ಬಂದಿದೆ. ಸಂಸತ್ ಕಲಾಪದಲ್ಲಿ ವೀಕ್ಷಕರ ಗ್ಯಾಲರಿಯಿಂದ ಜಿಗಿದ ಆ ಘಟನೆಯ ಆರೋಪಿಗಳಿಗೆ ಚಿತ್ರಹಿಂಸೆ ನೀಡಲಾಗ್ತಾ ಇದೆ, ಕರೆಂಟ್ ಶಾಕ್ ನೀಡಲಾಗ್ತಾ ಇದೆ. ಇದೆಲ್ಲ ಯಾಕೆಂದ್ರೆ ಈ ಘಟನೆಯಲ್ಲಿ ವಿಪಕ್ಷದ ಪಾತ್ರ ಇದೆ ಎಂದು ಹೇಳುವಂತೆ ಒತ್ತಾಯಿಸಲು. ಪ್ರಕರಣದ ಆರೋಪಿಗಳು ಡೆಲ್ಲಿಯ ಪಟಿಯಾಲ ಹೌಸ್ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಎದುರು ಈ ಹೇಳಿಕೆಯನ್ನ ನೀಡಿದ್ದಾರೆ. ವಿಪಕ್ಷದವರ ಹೆಸರು ತೆಗೆದುಕೊಳ್ಳುವಂತೆ ನಮಗೆ ಯಾತನೆ ಕೊಡಲಾಗ್ತಾ ಇದೆ, ನಮ್ಮ ಮೇಲೆ ಒತ್ತಡ ಹೇರಲಾಗ್ತಾ ಇದೆ ಎಂದು ಆರರಲ್ಲಿ ಐವರು ಆರೋಪಿಗಳು ನ್ಯಾಯಾಧೀಶರ ಎದುರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವಿಚಾರ ನಿಮಗೆ ಗೊತ್ತಿರಲಿ, ಇವರನ್ನ ಯುಎಪಿಎ ಪ್ರಕರಣದ ಅಡಿಯಲ್ಲಿ ಬಂಧಿಸಲಾಗಿದೆ. ನಿಮಗೆ ಗೊತ್ತಿರಬಹುದು, ಇದು ಭಯೋತ್ಪಾದಕರಿಗಾಗಿರುವ ಕಾನೂನು. ಆ ಯುವಕರು ಯಾರು ಎಂದು ನೀವು ಮರ್ತಿರಬಹುದು, ನಿಮಗೆ ಮತ್ತೊಮ್ಮೆ ನೆನಪಿಸುತ್ತಿದ್ದೇನೆ. ಸಾಗರ್ ಶರ್ಮಾ, ಮನೋರಂಜನ್ ಡಿ, ಅಮುಲ್ ಶಿಂದೆ, ನೀಲಂ ಆಜಾದ್, ಲಲಿತ್ ಝಾ, ಮಹೇಶ್ ಕುಮಾವತ್. ಇದರಲ್ಲಿ ಮನೋರಂಜನ್ ಡಿ ಮೈಸೂರು ಮೂಲದವರು ಆಗಿದ್ರೆ ನೀಲಂ ಒಬ್ಬ ಮಹಿಳೆ. ಇವರೆಲ್ಲರನ್ನ ಡಿಸೆಂಬರ್ನಲ್ಲಿ ಬಂಧಿಸಲಾಗಿತ್ತು. ಇವರಲ್ಲಿ ಸಾಗರ್ ಶರ್ಮಾ ಮತ್ತು ಮನೋರಂಜನ್ ಸಂಸತ್ ಕಲಾಪದ ವೀಕ್ಷಕರ ಗ್ಯಾಲರಿಯಿಂದ ಸಭಾಭವನದೊಳಗೆ ಜಿಗಿದಿದ್ರು ಹಾಗೂ ಗ್ಯಾಸ್ ಕ್ಯಾನಿಸ್ಟರ್ನಿಂದ ಸಂಸತ್ ಕಲಾಪದಲ್ಲಿ ಹೊಗೆಯನ್ನ ಹರಡಿದ್ದರು. ನೀಲಂ ಆಜಾದ್ ಮತ್ತು ಅಮುಲ್ ಶಿಂದೆ ಸಂಸತ್ ಭವನದ ಹೊರಗೆ ಗ್ಯಾಸ್ ಕ್ಯಾನಿಸ್ಟರ್ನಿಂದ ಗ್ಯಾಸ್ ಬಿಟ್ಟಿದ್ದರು ಮತ್ತು ನಿರುದ್ಯೋಗ ಸಮಸ್ಯೆಯ ಬಗ್ಗೆ ಹಾಗೂ ಮಣಿಪುರದ ವಿಷಯದಲ್ಲಿ ಪ್ರಧಾನಿ ಮಾತನಾಡದಿರುವ ಬಗ್ಗೆ ಘೋಷಣೆಗಳನ್ನ ಕೂಗುತ್ತಿದ್ರು. ಇವರನ್ನ ಬಂಧಿಸಲಾಯಿತು ಮತ್ತು ಇವರನ್ನ ಭಯೋತ್ಪಾದಕರಾಗಿ ಜೈಲಿಗೆ ಹಾಕಲಾಯಿತು. ಈಗ ಇವರಿಗೆ ಯಾತನೆ ನೀಡಲಾಗ್ತಾ ಇದೆ ಮತ್ತು ವಿಪಕ್ಷದ ಹೆಸರನ್ನ ತೆಗೆದುಕೊಳ್ಳುವಂತೆ ಒತ್ತಡ ಹೇರಲಾಗ್ತಾ ಇದೆ. ಇದು ನಾವು ಹೇಳ್ತಿರೋದಲ್ಲ, ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಎದುರು ಹೇಳಿದ್ದು. ಅವರು ಏನೇನ್ ಹೇಳಿದ್ದಾರೆ ಒಮ್ಮೆ ಕೇಳಿ. ಎಪ್ಪತ್ತು ಖಾಲಿ ಪೇಜ್ಗಳ ಮೇಲೆ ನಮ್ಮ ಸಹಿ ಪಡೆಯಲಾಗಿದೆ. ನಮಗೆ ಬೇರೆ ಬೇರೆ ರೀತಿಯಲ್ಲಿ ಯಾತನೆ ನೀಡಲಾಗಿದೆ, ಕರೆಂಟ್ ಶಾಕ್ ಕೂಡ ನೀಡಲಾಗಿದೆ. ಆ ಆರೋಪಗಳಿಂದ ಹಳೆಯ ಮತ್ತು ಹೊಸ ಮೊಬೈಲ್ ನಂಬರ್ಗಳನ್ನ ಪಡೆಯಲಾಗಿದೆ ಮತ್ತು ಇವರನ್ನ ಮೊಬೈಲ್ ಕಂಪನಿಗಳಿಗೆ ಕರೆದುಕೊಂಡು ಹೋಗಿ ದಾಖಲೆಗಳನ್ನ ಸೃಷ್ಟಿಸಿ ಸಿಮ್ಗಳನ್ನ ಆಕ್ಟಿವೇಟ್ ಮಾಡಲಾಗಿದೆ. ಈ ಎಲ್ಲ ವಿಷಯವನ್ನ ಇಂಡಿಯಾ ಟುಡೇ ವರದಿ ಮಾಡಿದೆ. ಇದಕ್ಕಿಂತ ಭಿನ್ನವಾಗಿ ನವಭಾರತ್ ಟೈಮ್ ಕೂಡ ಈ ಆರು ಜನರ ಹೇಳಿಕೆಯನ್ನ ಪ್ರಕಟಿಸಿದೆ. ಖಾಲಿ ಹಳೆಯ ಮೇಲೆ ಸಹಿ ಪಡೆಯಲಾಗಿದೆ ಅಂದ್ರೆ ಅದರಲ್ಲಿ ಪೊಲೀಸರು ಏನು ಬೇಕಾದರೂ ಬರೆದುಕೊಳ್ಳಬಹುದು ಅಲ್ಲವೇ? ದೆಹಲಿಯ ಪೊಲೀಸರು ಅಂದ್ರೆ ದೆಹಲಿಯ ಕೇಂದ್ರ ಸರ್ಕಾರವಲ್ಲವೇ? ವೀಕ್ಷಕರೇ, ಈ ಯುವಕರು ಮಾಡಿದ್ದನ್ನ ಒಪ್ಪಿಕೊಳ್ಳಲಾಗದು. ಆದರೆ ಅವರು ಆ ಸಂದರ್ಭದಲ್ಲಿ ಎತ್ತಿದ ಪ್ರಶ್ನೆಯಾದರೂ ಎಂತಹದ್ದು? ನಿರುದ್ಯೋಗ ಸಮಸ್ಯೆಯದ್ದು, ಮಣಿಪುರ ಸಮಸ್ಯೆಯದ್ದು ಅಲ್ಲವೇ? ಆಡಳಿತಗಾರರು ಅದರ ಬಗ್ಗೆ ಪ್ರತಿಕ್ರಿಯಿಸಲಿಲ್ಲ. ಅದು ಹೋಗಲಿ, ಇಲ್ಲಿ ನೋಡಿ, ಇವರ ಬಗ್ಗೆ ಆದರೂ ಪ್ರತಿಕ್ರಿಯಿಸಿದ್ದಾರೆ. ಈ ಯುವಕರಿಗೆ ಸಂಸತ್ ಕಲಾಪ ಪ್ರವೇಶಕ್ಕೆ ಪಾಸ್ ನೀಡಿದ್ದು ನಮ್ಮ ಸಂಸದ ಪ್ರತಾಪ್ ಸಿಂಹ. ಇವರನ್ನ ಒಮ್ಮೆಯಾದರೂ ಪ್ರಶ್ನಿಸಲಾಗಿದೆಯೇ? ಇವರು ಉತ್ತರ ಕೊಡಬೇಕೆಂದು ಕೇಳಲಾಗಿದೆಯೇ? ಇದೇ ಪ್ರತಾಪ್ ಸಿಂಹನ ಜಾಗದಲ್ಲಿ ಬೇರೆ ಯಾವುದೇ ವಿಪಕ್ಷ ಸಂಸದ ಇದ್ದಿದ್ದರೆ ಆರು ಯುವಕರೊಂದಿಗೆ ಆ ಸಂಸದನು ಯುಎಪಿಎ ಅಡಿಯಲ್ಲಿ ಜೈಲಿನಲ್ಲಿ ಬಂದಿಯಾಗುತ್ತಿರಲಿಲ್ಲವೇ? ನಾವು ಮತ್ತೊಮ್ಮೆ ಕೇಳುತ್ತಿದ್ದೇವೆ, ಆರು ಯುವಕರಿಗೆ ಯಾತನೆ ನೀಡಲಾಗ್ತಾ ಇದೆ, ಆದರೆ ಪ್ರತಾಪ್ ಸಿಂಹರನ್ನ ಹಾಗೇ ಬಿಡಲಾಗಿದೆ. ಇದು ಯಾಕೆ? ಪ್ರತಾಪ್ ಸಿಂಹ ವಿಪಕ್ಷ ನಾಯಕರೊಂದಿಗೆ ಶಾಮೀಲಾಗಿರುವ ಸಾಧ್ಯತೆ ಇಲ್ಲವೇ? ಅವರ ಬೇಜವಾಬ್ದಾರಿಗೆ ಶಿಕ್ಷೆ ಇಲ್ಲವೇ? ಕನಿಷ್ಠ ವಿಚಾರಣೆಯೂ ಇಲ್ಲವೇ?
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.